ನಮಸ್ಕಾರ, Saviyaada Bhojanaಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹಿದಕ್ ಬೇಳೆದು ಮಿಕ್ಸ್ಚರ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಒಂದು ಬಟ್ಲು ತಗೊಂಡು ಅದಕ್ಕೆ ಒಂದೆರಡು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಟೀ ಸ್ಪೂನಷ್ಟು ಉಪ್ಪು, ಇಂಗು ಒಂದು ಕಾಲು ಟೀ ಸ್ಪೂನಷ್ಟು, ಒಂದು ಚಿಟಿಕೆ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ಅಚ್ಕಾರದ ಪುಡಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹೆಚ್ಚು ಕಡಿಮೆ ಮಾಡಿ ಹಾಕ್ಕೊಬೋದು. ಇದೆಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ರೆ ಆಮೇಲೆ ಮಿಕ್ಸ್ಚರಿಗೆ ಬೆರೆಸೋಕ್ಕೆ ತುಂಬಾ ಸುಲಭ ಆಗುತ್ತೆ. ಈ ರೀತಿ ಮಿಕ್ಸ್ ಮಾಡಿ ಒಂದು ಸೈಡ್ಗಿಡಿ. ಈಗ ಮತ್ತೊಂದು ಕಡೆ ನಾನಿಲ್ಲಿ ಎಣ್ಣೆನ ಚೆನ್ನಾಗಿ ಕಾಯೋಕ್ಕೆ ಇಟ್ಟಿದ್ದೀನಿ. ಈಗ ಅದಕ್ಕೆ ಒಂದೊಂದಾಗಿ ಎಲ್ಲನೂ ಕರ್ಕೊಂಡು ಬರೋಣ. ಮೊದಲನೇದಾಗಿ ಒಂದು ಹಿಡಿಯಾಗೋಷ್ಟು ಕರಿಬೇವನ್ನ ಹಾಕಿ ಚೆನ್ನಾಗಿ ಗರ್ಗರಿ ಆಗೋವರೆಗೂ ಕರಿದು ಎಣ್ಣೆ ಎಲ್ಲ ಸೋಸಿ ಒಂದು ಬಟ್ಲೆಗೆ ಹಾಕಿ ಇಡೋಣ. ಈಗ ಕರಿಬೇವಾದ ನಂತರ ಇದಕ್ಕೆ ಬೇಳೆ ಒಂದು ದೊಡ್ಡ ಬಟ್ಲಷ್ಟು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದು ಕೂಡ ಗರ್ಗರಿ ಆಗೋವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರ್ಕೊಳ್ಳಿ. ಈ ರೀತಿ ಸ್ವಲ್ಪ ಮೇಲೆತ್ತಿ ಇಟ್ಟು ಮಾಡಿಬೋದು. ಡೈರೆಕ್ಟ್ ಬಾಣಲಿಗೆ ಹಾಕಿದ್ರೆ ಎತ್ತೋದಕ್ಕೆ ಕಷ್ಟ ಅಂತ ನಾನು ಈ ರೀತಿ ಜಾಲರಿ ಬಳಸ್ತಾ ಇದ್ದೀನಿ. ಜಾಲರಿ ಇಲ್ಲದೆ ಇರೋರು ಡೈರೆಕ್ಟ್ ಬಾಣಲಿಗೆ ಹಾಕಿ ಬೇಗ ಬೇಗ ತೆಕ್ಕೊಳ್ಳಿ. ಈ ರೀತಿ ನೋಡಿ ಬಬಲ್ಸ್ ಎಲ್ಲ ನಿಂತ ಮೇಲೆ ಗರ್ಗರಿಯಾಗಿರುತ್ತೆ. ಈಗ ತೆಗೆದು ಹೀಗೆ ಎಲ್ಲನೂ ಬ್ಯಾಚ್ ಬೈ ಬ್ಯಾಚ್ ಎಲ್ಲನೂ ಕರೆದು ತೆಗೆದಿಟ್ಕೊಳ್ಳಿ. ಈಗ ಗೋಡಂಬಿ ಒಂದೆರಡು ಟೇಬಲ್ ಸ್ಪೂನಷ್ಟನ್ನು ಕರ್ಕೋತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಆಗೋವರೆಗೂ ಕರೆದು ಒಂದು ಬಟ್ಲಿಗೆ ತೆಗೆದಿಡಿ. ಇದಾದಮೇಲೆ ಹುರ್ಗಡ್ಲೆ ಒಂದು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಅದನ್ನು ಕೂಡ ಒಂದೆರಡು ಸತಿಗೆ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಕರೆದು ತೆಗೆದು ಒಂದು ಬಟ್ಲಿಗಿಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸತಿ ಈ ರೀತಿ Avarekalu mixtureನ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಗೋಲ್ಡನ್ ಬ್ರೌನ್ ಆದಮೇಲೆ ಹುರ್ಗಡ್ಲೆನ ಅದನ್ನು ಕೂಡ ಒಂದು ಬಟ್ಲಿಗೆ ತೆಗೆದಿಡಿ. ಇದಾದಮೇಲೆ ಕಡಲೆ ಬೀಜ ಹುರ್ಕೊಳ್ಳೋಣ. ಬೀಜ ಕೂಡ ಒಂದು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ನೀವು ಹೆಚ್ಚು ಕಡಿಮೆ ಮಾಡಿ ಹಾಕ್ಕೋಬೋದು. ಈಗ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದೆರಡು ಬ್ಯಾಚ್ ಆಗೋಂಗೆ ಕರೆದು ಗರ್ಗರಿ ಆಗೋವರೆಗೂ ಕರೆದು ತೆಗೆಯಿರಿ. ಈಗ ಅದನ್ನು ಕೂಡ ಒಂದು ಬಟ್ಲಿಗೆ ತೆಗೆದು ಇಡಿ.
ಈಗ ಕರ್ದಿದ್ದೆಲ್ಲ ಆದ ನಂತರ ಒಂದು ದೊಡ್ಡ ಬಟ್ಲಿಗೆ ಕರ್ದಿಟ್ಕೊಂಡಿರೋಂಥ ಕರಿಬೇವು, ಹಿದಕ್ಕೆ ಬೇಳೆನ ಹಾಕ್ಕೊಂಡು ಫಸ್ಟ್ ಅದಕ್ಕೆ ಮಿಕ್ಸ್ ಮಾಡಿಟ್ಕೊಂಡಿರೋಂಥ ಪುಡಿನ ಹಾಕ್ಕೊಳ್ಳಿ. ಸ್ವಲ್ಪ ಬಿಸಿ ಇರೋ ಹಂಗೆನೇ ಹಾಕಿ ಮಿಕ್ಸ್ ಮಾಡಿದರೆ ಉಪ್ಪು ಖಾರ ಎಲ್ಲ ಅಂಟ್ಕೊಳ್ಳುತ್ತೆ ಹಿದಕ್ಕೆ ಬೇಳೆಗೆ. ಈ ರೀತಿ ಮಿಕ್ಸ್ ಮಾಡಿಟ್ಟ ನಂತರ ಉಳಿದಿರೋ ಅಂಥ ಕರ್ದಿರೋ ಅಂಥದನ್ನೆಲ್ಲನೂ ಹಾಕ್ಕೊಳ್ಳಿ. ಹುರ್ಗಡ್ಲೆ, ಗೋಡಂಬಿ ಮತ್ತು ಕಡಲೆಬೀಜ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂಚೂರು ಉಪ್ಪು ಖಾರದ್ದು ಮಿಕ್ಸ್ಚರ್ ಇದೆಯಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದಕ್ಕೆ ಬೇಳೆದು ಮಿಕ್ಸ್ಚರು ರೆಡಿಯಾಗಿರುತ್ತೆ. ನೀವು ಇದಕ್ಕೆ ಬೇಕಾದರೂ ಅವಲಕ್ಕಿ ಕೂಡ ಕರೆದು ಮಿಕ್ಸ್ ಮಾಡ್ಕೋಬೋದು. ನಾನು ಬರೀ ಇದನ್ನು ಮಾಡಿದ್ದೀನಿ. ಈ ಕರ್ದಿರೋ ಅಂಥ ಇದಕ್ಕೆ ಬೇಳೆ ಪೂರ್ತಿ ತಣ್ಣಗಾದ ನಂತರ ಒಂದು ಏರ್ ಟೈಟ್ ಡಬ್ಬದಲ್ಲಿ ಹಾಕಿ ಇಟ್ಟರೆ 15ರಿಂದ 20 ದಿನ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಮನೆಯಲ್ಲೇ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸಿ. ನಮಸ್ಕಾರ.